ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ಪಟ್ಟಣದಲ್ಲಿ ಮರಾಠ ಸಮಾಜದವರು, ಲಾಡ್ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮುಖ್ಯ ರಸ್ತೆಯಿಂದ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಘೋಷಣೆಗಳನ್ನು ತಹಶೀಲ್ದಾರ್ ಕಚೇರಿವರೆಗೂ ಕೂಗುತ್ತಾ ಬಂದು ಮನವಿ ಪತ್ರವನ್ನು ಸಲ್ಲಿಸಿದರು. ನಂತರ ಛತ್ರಿಕಿ ಸತೀಶ್ ಮಾತನಾಡಿ, ವಿಜಯೇಂದ್ರ ಮಾಧ್ಯಮದವರ ಮುಂದೆ ಸಚಿವ ಸಂತೋಷ್ ಲಾಡ್ ಬಗ್ಗೆ ತೀರಾ ಹಗುರವಾಗಿ ಮಾತನಾಡಿದ್ದಾರೆ. ಇದು ಖಂಡನೀಯ. ಸಂತೋಷ್ ಲಾಡ್ ಒಬ್ಬ ಸಚಿವ ಹಾಗೂ ಮರಾಠಿ ಸಮಾಜದ ಮುಖಂಡರು. ಬಿಜೆಪಿ ಅಧ್ಯಕ್ಷ ಮರಾಠಿ ಸಮಾಜದ ಹಿರಿಯರಿಗೆ ಈ ರೀತಿ ಅವಾಚ್ಯ ಶಬ್ದದಿಂದ ನಿಂದಿಸಿದ್ದು ಇಡೀ ಮರಾಠ ಸಮಾಜಕ್ಕೆ ಅವಮಾನ ಮಾಡಿದ ಹಾಗೆ ಮತ್ತು ಇಡೀ ಬಿಜೆಪಿ ಸಮುದಾಯವೇ ಮರಾಠಿ ಸಮುದಾಯಕ್ಕೆ ವಿರುದ್ಧ ಇದ್ದ ಹಾಗೆ ಎಂದು ಅವರು ಹೇಳಿದ್ದಾರೆ. ಸಂತೋಷ್ ಲಾಡ್ ಪ್ರತಿನಿಧಿಸುತ್ತಿರುವ ಕ್ಷೇತ್ರಕ್ಕೆ ಒಮ್ಮೆ ಬಂದು ಜನರ ಅಭಿಪ್ರಾಯ ಆಲಿಸಿದರೆ ಅವರು ಮಾಡುತ್ತಿರುವ ಜನಸೇವೆ ನಿಮಗೆ ಗೊತ್ತಾಗುತ್ತದೆ. ಸರ್ಕಾರದಿಂದ ಸಿಗುತ್ತಿರುವ ಅನುದಾನಗಳನ್ನು ಮೀರಿ ತಮ್ಮ ಸ್ವಂತ ಹಣದಲ್ಲಿ ಯಾವ ಯಾವ ರೀತಿಯಲ್ಲಿ ಜನರ ಅವಶ್ಯಕತೆಗಳನ್ನು ಪೂರೈಸುತ್ತಿದ್ದಾರೆ ಎಂಬುದು ನಿಮಗೆ ಅರ್ಥವಾಗುತ್ತದೆ ಎಂದು ತಿಳಿಸಿದರು. ಪ್ರಕೃತಿ ವಿಕೋಪದಿಂದ ಬೇರೆ ಬೇರೆ ಸ್ಥಳಗಳಲ್ಲಿ ರಾಜ್ಯದ ಜನರು ಸಂಕಷ್ಟದಲ್ಲಿ ಸಿಲುಕಿದ್ದಾಗ ಸರ್ಕಾರದ ಪ್ರತಿನಿಧಿಯಾಗಿ ಕನ್ನಡಿಗರನ್ನು ಸುರಕ್ಷಿತವಾಗಿ ತವರು ನಾಡಿಗೆ ಕರೆತಂದ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇವೆ. ಮಕ್ಕಳು ಸಂಸ್ಕಾರವಂತರಾಗಬೇಕಾದರೆ ತಂದೆ ತಾಯಿಯ ಪಾತ್ರ ಬಹುಮುಖ್ಯ. ವಿಜಯೇಂದ್ರಗೆ ತಂದೆ ತಾಯಿಯ ಕಡೆಯಿಂದ ಸಂಸ್ಕಾರ ಸಿಕ್ಕಿಲ್ಲ ಅನ್ನಿಸುತ್ತದೆ. ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಸಾಕಷ್ಟು ವಸಂತಗಳನ್ನು ಪೂರೈಸಿದ ಯಡಿಯೂರಪ್ಪ ಕ್ಷಮೆ ಕೇಳಬೇಕು. ಭಾರತ ಮಾತೆ ಎಲ್ಲ ಧರ್ಮ, ಎಲ್ಲ ಜಾತಿಯವರನ್ನು ತನ್ನ ಮಕ್ಕಳಂತೆ ಉದಾರದಲ್ಲಿ ಇಟ್ಟುಕೊಂಡು ರಕ್ಷಣೆ ಮಾಡುತ್ತಿರುವ ಇಂಥ ದುಷ್ಟರಿಂದ ಪ್ರಮಾದವಾಗುತ್ತಿದೆ. ಬಾಯಿ ತೆಗೆದರೆ ಸಾಕು ಜಾತಿ ಧರ್ಮ ಒಡೆದು ಚೂರು ಚೂರು ಮಾಡುವ ಮಾತುಗಳೇ ಹೊರಬರುತ್ತದೆ. ಜವಾಬ್ದಾರಿ ಸ್ಥಾನದಲ್ಲಿರುವವರು ಯೋಚನೆ ಮಾಡಿ ಅಳೆದು ತೂಗಿ ಮಾತನಾಡಬೇಕು. ನಾಡಿನ ಪ್ರತಿಯೊಬ್ಬರ ಪ್ರತಿನಿಧಿಯಾಗಬೇಕೇ ಹೊರತು ಯಾವುದೇ ಸಮುದಾಯವನ್ನು ಹೀಯಾಳಿಸುವಂತಾಗಬಾರದು ಎಂದರು. ವರದಿಗಾರರು ರಾಜು ಪಾಳೆಗಾರ್, A2Z news, Sandur taluk.
Vijendra ಅವರಿಗೆ, ಅನ್ಲೈಕ್ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರಿಗೆ, ಅನ್ಲೈಕ್ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರಿಗೆ. ಮಾನ್ಯ ಸಂತೋಷ್ ಲಾಡ್ ಅವರು ಎಂತ ವ್ಯಕ್ತಿತ್ವ, ಹೇಗೆ ಬೆಳೆದು ಬಂದ್ರು, ಜನ ಮಧ್ಯದಿಂದ ಬೆಳೆದು ಬಂತ ಒಂದು ಧೀಮಂತ ನಾಯಕ. ಇವತ್ತು ಮರಾಠ ಸಮಾಜದಲ್ಲಿ ಏಕೈಕ ನಾಯಕ ಮತ್ತೆ ಕರ್ನಾಟಕ ಸರ್ಕಾರದಲ್ಲಿ ಸಚಿವರಾಗಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕನಿಗೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾದ BSY Vijendra Yediyurappa, Vijayendra ಪಕ್ಕದಲ್ಲಿರ್ತಕ್ಕಂಥ ಯಡಿಯೂರಪ್ಪ ಅಂತ ಹೆಸರು ತೆಗೆದ್ರೆ ಇವತ್ತು ಕರ್ನಾಟಕದವರು ದೊಡ್ಡ ಸೊನ್ನೆ. ಏನು ಸಾಧನೆ ಮಾಡಿಲ್ಲ, ಎಲ್ಲೋ ಏನು ಅವರ ಅಭಿವೃದ್ಧಿ ಏನಿಲ್ಲ, ಸಾಧನೆನೇ ಇಲ್ಲ. ಯಡಿಯೂರಪ್ಪರ ಹೆಸರು ಹೇಳ್ಕೊಂಡು ಬಂದಿರೋದಷ್ಟೇ ಅವರು ವಿಜಯೇಂದ್ರ ಸಾಧನೆ, ಬಿಟ್ರೆ ಏನೂ ಇಲ್ಲ. ಅದೇ ಸಂತೋಷ್ ಲಾಡ್ ಅವ್ರದ್ದು ನೋಡ್ಕೊಂತ ಬಂದ್ರೆ ಅವರು ಇಲ್ಲಿ ಪುರಸಭೆಯಿಂದ ಗೆದ್ದು ಶಾಸಕರಾಗಿ, ಮಂತ್ರಿಗಳಾಗಿ ಇಲ್ಲಿಂದ ರಿಸರ್ವೇಶನ್ ಬಂದಂತ ಬಂದ್ಮೇಲೆ ಅವರು ಹುಬ್ಬಳ್ಳಿ ಜಿಲ್ಲೆಯಲ್ಲಿರ್ತಕ್ಕಂಥ ಕಲ್ಗಡ್ಗಿಗೆ ಹೋಗಿ ಅಲ್ಲಿ ವಿಜಯಮಾಲೆಯನ್ನು ಧರಿಸಿಕೊಂಡು ಮತ್ತೆ ಶಾಸಕರಾಗಿ ಮಂತ್ರಿಗಳಾಗಿರ್ತಕ್ಕಂಥ ಒಬ್ಬ ಮೇಧಾವಿ ಮುತ್ಸದ್ದಿ ರಾಜಕಾರಣಿಯನ್ನು ಯಾವ ರೀತಿ ಸಂಬೋಧಿಸಬೇಕಂತ ಒಂದು ಪರಿಜ್ಞಾನನೇ ಇಲ್ಲ ಅಂತ ಒಬ್ಬ ರಾಜಕಾರಣಿ ಯಾರಾದರೂ ಇದ್ರೆ ಅದು ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.
ವಿಜಯೇಂದ್ರ ಅವರನ್ನ ನಾವೆಲ್ಲರೂ ಖಂಡಿಸ್ತೀವಿ. ಈಗಾಗಲೇ ತಾವು ನಮ್ಮ ಹಿರಿಯರು ಮಾತಾಡ್ದಂಗೆನೆ ಎಲೆಕ್ಷನ್ ಇರೋದ್ರಿಂದ ನಾವ್ ಯಾವುದೇ ಒಂದು ಅಹಿತಕರವಾದಂತ ಸರ್ಕಾರಕ್ಕೆ ಹಾನಿ ಮಾಡ್ತಕ್ಕಂಥ ಹೋರಾಟಗಳನ್ನ ರೂಪಿಸಿಲ್ಲ. ಈಗಾಗಲೇ ಶಿವಮೊಗ್ಗ, ಧಾರವಾಡ ಅಲ್ಲೆಲ್ಲ ಹೋರಾಟಗಳನ್ನ ಮಾಡಿದರೆ ಈ ಒಂದು ತಾಲೂಕಿನಿಂದ ನಾವು ಎಲೆಕ್ಷನ್ ಮುಗಿದು ಇಲ್ಲಿಗೂ ಬಿಡಲ್ಲ. ಎಲೆಕ್ಷನ್ ಮುಗಿದ ಮೇಲೆ ಎಲ್ಲ ಒಂದು ರೂಪುರೇಷವನ್ನು ಮಾಡಿ ಅವರಿಗೆ ಮನಮುಟ್ಟಂತ ಇಡೀ ರಾಜ್ಯದ ಜನತೆ ಮುಂದೆ ಕ್ಷಮೆ ಕೇಳಂತ ಹೋರಾಟಗಳನ್ನು ರೂಪಿಸ್ತೀವಿ. ಯಾಕಂದ್ರೆ ಇಲ್ಲಿ ಬಂದಿರತಕ್ಕಂತ ಯಾವುದೇ ಒಂದು ಜಾತಿ ಮುಖಂಡರುಗಳು ಅವರು ನಾವೇನು ಪ್ರೀ ಪ್ಲಾನಿಂಗ್ ಹಾಕ್ಯಂಡ್ ಬಂದಿಲ್ಲ. ವಿಶೇಷವಾಗಿ ನಮ್ಮ ಅನುಭವದ ಪ್ರಕಾರ ಮರಾಠ ಸಮಾಜದಲ್ಲಿ ಹುಟ್ಟಿರ್ತಕ್ಕಂತ ಸಂತೋಷ್ ಲಾಡ್ ಸಾಹೇಬ್ರು ಜಾತಿನ ಯಾವತ್ತೂ ಅಂಟಿಕೊಂಡಿಲ್ಲ. ಅವರು ನಮಗೆ ವಿಶೇಷವಾಗಿ ದಲಿತರಿಗೆ ಪ್ರೀತಿ ತೋರಿಸ್ತಕ್ಕಂತ ಕೆಲಸ ಮಾಡಿದರೆ.
ಸಂತೋಷ್ ಲಾಡ್ ಅವರು ಮರಾಠ ಸಮಾಜದಲ್ಲಿ ಹುಟ್ಟಿ ನಮ್ಮ ಜೊತೆಗೆಲ್ಲ ಬೆಳೆದಿರ್ಬೋದು. ಅವರು ಎಲ್ಲಾ ಒಂದು ಜಾತಿ ಜನಾಂಗದ ಜೊತೆಗೆ, ಯಾರು ಬಡವ ದೀನ ದಲಿತ ನಾಯಕರ ಜೊತೆಗೆ, SC ST ಯಾವ್ದು ಜಾತಿ ಭೇದ ಭಾವ ಮಾಡದೆ ಎಲ್ಲ ಲಿಂಗಾಯತರು ಬ್ರಾಹ್ಮಣರು ಎಲ್ಲರ ಜೊತೆಗೆ ಅಣ್ಣ ತಮ್ಮಂದ್ರ ತರ ಬೆಳೆದಿದ್ದಾರೆ ಅಂತೇಳಿ ವಿಜೇಂದ್ರ ಅವರು ಮೊದಲು ತಿಳ್ಕೋಬೇಕು. ಈ ಒಂದು ಮಾತನ್ನ ನಾವು ಕಡಾಖಂಡಿತವಾಗಿ ಅವ್ರನ್ನ ಖಂಡಿಸ್ತೇವೆ. ಇವರು ಅದು ಬಳಸಿರ್ತಕ್ಕಂಥ ಪದ ಅವ್ರಿಗೆ ಒಂದು ಅನ್ವಯಿಸುತ್ತಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸಂತೋಷ್ ಲಾಡ್ ಅವರು ಮಾಡ್ಲಾರ್ದಂತ ಕೆಲಸನೇ ಇಲ್ಲ. ಸಂತೋಷ್ ಲಾಡ್ ಅವ್ರಂದ್ರೆ ಅವರು ಒಂದು ಫ್ಯಾಕ್ಟ್ರಿ ಸ್ವಾಮಿ, ಫ್ಯಾಕ್ಟ್ರಿ. ಅನೇಕ MLAಗಳನ್ನು ಹುಟ್ಟಾಗಿರ್ತಕ್ಕಂಥ ಕರ್ನಾಟಕದಲ್ಲಿ ನಾಯಕ ಏನಾದಿದ್ರೆ ಗಂಟಾಘೋಷವಾಗಿ ಸಂತೋಷ್ ಲಾಡ್ ಅಂತ ಹೇಳ್ತಾ ಇದ್ದೀನಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.